ಅಂತರಾಷ್ಟ್ರೀಯ ಪ್ರವಾಸಿ ತಾಣ ಚಾಲುಕ್ಯರಾಳಿದ ಬಾದಾಮಿಯಲ್ಲಿ ಪ್ರವಾಸಿಗರ ದಂಡು, ಅನಧಿಕೃತ ಹೋಮ್ ಸ್ಟೇಗಳ ಹಾವಳಿ, ಪಾರ್ಕಿಂಗ್ ಜಾಗ ಇಲ್ಲದೆ ಎಲ್ಲೆಂದರಲ್ಲಿ ಪಾರ್ಕಿಂಗ್ ಮಾಡುತ್ತಿರುವ ಪ್ರವಾಸಿಗರು. ಹೌದು, ಅಂತರಾಷ್ಟ್ರೀಯ ಪ್ರವಾಸಿ ತಾಣ ದಕ್ಷಿಣಾಪಥೇಶ್ವರ ಇಮ್ಮಡಿ ಪುಲಿಕೇಶಿ ಆಳಿದಂತಹ ನಾಡು ಬಾದಾಮಿಯಲ್ಲಿ ಈಗ ಪ್ರವಾಸಿಗರೇ ತುಂಬಿ ಹೋಗಿದ್ದಾರೆ. ಬಾದಾಮಿಯಲ್ಲಿ ಪ್ರವಾಸಿ ತಾಣಗಳನ್ನು ನೋಡಲು ಬಂದವರಿಗೆ ಉಳಿದುಕೊಳ್ಳಲು ಇಲ್ಲಿ ಕೆಲವು ಅನಧಿಕೃತ ಹೋಮ್ ಸ್ಟೇಗಳು ನಡೆಸುವವರು ಹೋಟೆಲ್ಗೆ ಬರುವ ಪ್ರವಾಸಿಗರಿಗೆ ಆಟೋ ರಿಕ್ಷಾದವರಿಂದ ಸಂಪರ್ಕಕ್ಕೆ ತೆಗೆದುಕೊಂಡು ಗಾಳ ಹಾಕಿ ಅವರಿಗೆ ತಮ್ಮ ಅನಧಿಕೃತ ಹೋಮ್ ಸ್ಟೇ ನಡೆಸುವವರ ತಮ್ಮದೇ ದರ್ಬಾರ್ ನಡೆಸಿ ಅಧಿಕೃತವಾಗಿರುವ ಹೋಟೆಲ್ ಹಾಗೂ ರೆಸಾರ್ಟ್ ಮಾಲೀಕರಿಗೆ ಹೊಡೆತ ಬಿದ್ದಿರುವುದಂತೂ ಅಷ್ಟೇ ಕಟು ಸತ್ಯ. ಇನ್ನು ಆಟೋ ರಿಕ್ಷಾದವರು ಪ್ರವಾಸಿಗರಿಗೆ ಅಂಬೇಡ್ಕರ್ ಸರ್ಕಲ್ನಿಂದ ಮುಂದೆ ವಾಹನಗಳು ಹೋಗೋದಿಲ್ಲ ಎಂದು ಹೇಳಿ ದಿಕ್ಕು ತಪ್ಪಿಸಿ ಬಾಯಿಗೆ ಬಂದಂತೆ ಪ್ರವಾಸಿಗರಿಂದ ದುಡ್ಡು ಪೀಕುತ್ತಿದ್ದಾರೆ ಎಂದು ತಿಳಿದು ಬಂದಿದೆ. ಇನ್ನು ಪ್ರವಾಸಿ ತಾಣಗಳನ್ನು ತೋರಿಸುವ ಸೂಚನಾ ಮಾರ್ಗ ಫಲಕಗಳು ಎಲ್ಲವೂ ಹಾಳಾಗಿದ್ದು ಪ್ರವಾಸಿಗರಿಗೆ ಮಾರ್ಗಗಳು ಸಿಗದೆ ಗೂಗಲ್ ರೂಟ್ ಮ್ಯಾಪ್ ಹಾಕಿದ್ದರೂ ಇಕ್ಕಟ್ಟಾದ ರಸ್ತೆ ತೋರುವ ಕಾರಣದಿಂದ ಪ್ರವಾಸಿಗರು ಹೈರಾಣಾಗಿ ಹೋಗಿ ಇಲ್ಲಿನ ಜನಪ್ರತಿನಿಧಿಗಳಿಗೆ ಉಗಿದು ಹೋಗುತ್ತಿದ್ದಾರೆ. ಇನ್ನು ಇಲ್ಲಿನ ಮ್ಯೂಸಿಯಂ ರಸ್ತೆಯಲ್ಲಿ ಒಂದು ಕಾರು ಕೂಡ ಹೋಗದಷ್ಟು ಇಕ್ಕಟ್ಟಾಗಿ ಮಾರ್ಕೆಟ್ ರಸ್ತೆಯ ತುಂಬ ಗೂಡಂಗಡಿಗಳು ತುಂಬಿ ತುಳುಕುತ್ತಿವೆ. S B I colony, H D F C bank, Canara bank ಹಿಂದುಗಡೆ, ಆನಂದನಗರ ಇನ್ನು ಮುಂತಾದ ಏರಿಯಾಗಳಲ್ಲಿ ನಡೆದಿದೆ ಎಂದು ಇಲ್ಲಿನ ನಿವಾಸಿಗರು ತಿಳಿಸಿದ್ದು, ಇನ್ನೂ ಈ ಅನಧಿಕೃತ ಹೋಮ್ ಸ್ಟೇಗಳಿಗೆ ಪರವಾನಗಿ ಇಲ್ಲದೆ ತಮಗೆ ಸಿಕ್ಕ ಮನೆಗಳನ್ನು ಬಳಸಿಕೊಂಡು ಪ್ರವಾಸಿಗರಿಗೆ ಹೋಮ್ ಸ್ಟೇ ಎಂದು ಹೇಳಿ ದುಡ್ಡು ಮಾಡುತ್ತಿರುವ ಬಾದಾಮಿಯ ಈ ಅನಧಿಕೃತ ಹೋಮ್ ಸ್ಟೇಗಳಿಗೆ ಪ್ರವಾಸಿಗರನ್ನ ಕಳುಹಿಸಲು ಹೋಟೆಲ್ ಮ್ಯಾನೇಜರ್ಗಳು, ಆಟೋ ರಿಕ್ಷಾ ಚಾಲಕರು ಒಂದು ರೀತಿಯ ಕಮಿಷನ್ ಬಿಲ್ ಮೇಲೆ ಕರೆದುಕೊಂಡು ಹೋಗುತ್ತಿರುವುದು ತಿಳಿದು ಬಂದಿದೆ. ಸಂಬಂಧಪಟ್ಟ ಪುರಸಭೆ ಮುಖ್ಯಾಧಿಕಾರಿ ಹಾಗೂ ತಾಲೂಕು ದಂಡಾಧಿಕಾರಿ, ತಹಸೀಲ್ದಾರ್ ಆಗಲಿ, ಇನ್ನು ಬಾದಾಮಿ ಪೊಲೀಸ್ ಇಲಾಖೆ ಅಧಿಕಾರಿಯಾಗಲಿ ಯಾರೋ ಕ್ಯಾರೆ ಎನ್ನದೆ ತಮ್ಮಷ್ಟಕ್ಕೆ ತಾವು ಇರುವುದನ್ನ ನೋಡಿದ್ರೆ ಈ ಅನಧಿಕೃತ ಹೋಮ್ ಸ್ಟೇಗಳಲ್ಲಿ ಏನಾದರೂ ಅನಾಹುತ ನಡೆದ್ರೆ ಅದಕ್ಕೆ ಯಾರು ಹೊಣೆ ಎನ್ನುವುದು ಯಕ್ಷ ಪ್ರಶ್ನೆಯಾಗಿದೆ. ರಾಜೇಶ್ ಎಸ್ ದೇಸಾಯಿ, ಉತ್ತರ ಕರ್ನಾಟಕ.